ಒಂದ್ಸ್ ಅಗೈನ್ ನರೇಂದ್ರ ಮೋದಿ ಈಗ ಅದೇ ಸುಳ್ಳು ಯುದ್ಧವನ್ನು, ಅದೇ ಸುಳ್ಳು ಸರ್ಜಿಕಲ್ ಸ್ಟ್ರೈಕ್ ರೀತಿಯ ಮಾಡೋದಕ್ಕೆ ಸಿದ್ಧ. ಅಮಿತ್ ಶಾ ಯಾವಾಗಲೂ ಹೇಳ್ತಾ ಇರ್ತಾರೆ, ನಾವು ಈ ವರ್ಷವೇ ನಾವು ವಶಪಡಿಸ್ಕೋತೀವಿ ಅಂತ ಹೇಳಿ, ಈ ವರ್ಷವೇ ಒನ್ ನೇಷನ್ ಒನ್ ಎಲೆಕ್ಷನ್ ಜಾರಿಗೆ ತರ್ತೀವಿ ಅಂತ ಹೇಳ್ತಾರೆ. ಈ ಎರಡಕ್ಕೂ ಸಂಬಂಧ ಇದೆ. ಪಿ ಓ ಕೆ ವಶಪಡಿಸ್ಕೊಳ್ಳೋದಕ್ಕೂ ಒನ್ ನೇಷನ್ ಒನ್ ಎಲೆಕ್ಷನ್ ಜಾರಿ ತರೋದಕ್ಕೂ ಸಂಬಂಧ ಇದೆ. ಮುಜರಾಯಿ ಇಲಾಖೆಯ ಆಸ್ತಿಗಳನ್ನ ಹೊಡ್ಕೊಂಡಷ್ಟು, ದೇವಸ್ಥಾನದ ಆಸ್ತಿಗಳನ್ನ ಹೊಡ್ಕೊಂಡಷ್ಟು ಬೇರೆ ಯಾವ ಧರ್ಮದ ಜನರು ಒಡ್ಕೊಂಡಿಲ್ಲ, ಅಷ್ಟು ಒಡ್ಕೊಂಡಿದೀವಿ ನಾವು. ಇವ್ರು ಬಂದು ಹದ್ನಾಲ್ಕು ವರ್ಷದಲ್ಲಿ ಏನೇನಾಯ್ತು, ಎಷ್ಟು ಮಾತುಕತೆಗಳಾಯ್ತು. ಇವರೇ ಬಿರಿಯಾನಿ ತಿನ್ನಕ್ ಹೋಗಿದ್ರು, ನವಾಜ್ ಶರೀಫ್ ಕರೆಯಕ್ ಕರೆದ್ರು, ಇವ್ರು ಬಂದಿರ್ಲಿಲ್ಲ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಂತ ಹೇಳ್ತಾರೆ. ಕರೀದೇ ಇದ್ರೆ ಇವರೇ ಹೋಗಿದ್ರು ಅವ್ರಿಗೆ, ಅವ್ರ ಬರ್ತಡೆಗೆ ಹೋಗಿ ಬಿರಿಯಾನಿ ತಿನ್ಕೊಂಡು ಬಂದ್ರು. SION kannada ವೀಕ್ಷಕರೇ, ಇವತ್ತು ಇಡೀ ದಿನ ಚರ್ಚೆಯಲ್ಲಿ ಇದ್ದದ್ದು ಮೋದಿ ಮತ್ತು ನರೇಂದ್ರ ಮೋದಿ ಮತ್ತು ನರೇಂದ್ರ ಮೋದಿ ಅವ್ರ ಬಗ್ಗೆ ಇವತ್ತು ಯಾಕೆ ಹೇಳ್ಬೇಕು ಅಂತಂದ್ರೆ, ನಿನ್ನೆ ಅಮೆರಿಕಾದ ಒಬ್ಬ ಸೈಂಟಿಸ್ಟ್ ಮತ್ತೆ ಪಾಡ್ಕಾಸ್ಟರ್ ಪಾಡ್ಕಾಸ್ಟರ್ ಅವ್ರ ಜೊತೆ ಲೆಕ್ಸ್ ಫ್ರಿಡ್ಮನ್ ಲೆಕ್ಸ್ ಫ್ರಿಡ್ಮನ್ ಜೊತೆ ಇವ್ರು ಕೊಟ್ಟಂತಹ ಸುಮಾರು ಮೂರು ಗಂಟೆಗಳ ಸಂದರ್ಶನ, ಅತಿ ಸುದೀರ್ಘ ದೀರ್ಘ ಸಂದರ್ಶನ. ಈ ಸಂದರ್ಶನದಲ್ಲಿ ಅವ್ರು ಒಂದು ಮಾತು ಹೇಳ್ತಾರೆ, ಸೊ ಸಾಕಷ್ಟು ವಿಷಯಗಳು ಹೇಳ್ತಾರೆ, ಆ ಸ- ಆ ಎಲ್ಲಾ ವಿಷಯಗಳನ್ನು ಕೂಡ ಚರ್ಚೆ ಮಾಡ್ಲೇಬೇಕಾದಂಥದ್ದು. ಸೊ ಅಂತ ಚರ್ಚೆಯಲ್ಲಿ ಆ ನಾವು ಪ್ರಮುಖವಾಗಿ ನಾವು ಗಮನಿಸ್ಬೇಕಾದ್ರೆ, ನನಗೆ ಗಮನ ಸೆಳೆದಿದೆ ಅಂತಂದ್ರೆ, ಅವರು ಪಾಕಿಸ್ತಾನ ಜೊತೆಗೆ ಮತ್ತು ಚೀನಾ ಜೊತೆಗೆ ಸಂಬಂಧವನ್ನ ಹೇಳ್ತಾರೆ ಮತ್ತು ಅತಿ ಹೆಚ್ಚು ಗುಣಗಾನವನ್ನ ನನ್ನ ರೀತಿ ನೋಡ್ಕೊಂಡೆ ಈಗ ಆ ಎರಡನೇ ಬಾರಿಗೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅಮೆರಿಕಾ ಫಸ್ಟ್ ಅಂತ ಹೇಳ್ತಾ ಇದ್ದಾರೆ, ನನಗೂ ಹಾಗೆ ಇಂಡಿಯಾ ಫಸ್ಟ್ ಅಂತ ಹೇಳ್ತಾರೆ. ಸೊ ಇಂಡಿಯಾ ಫಸ್ಟ್ ಅಂತ ಹೇಳಿದ ನರೇಂದ್ರ ಮೋದಿಗೆ ಅಮೆರಿಕಾ ಫಸ್ಟ್ ಅಂತ ಹೇಳೋ ಡೊನಾಲ್ಡ್ ಟ್ರಂಪ್ ಮಾಡಿದ್ದೇನು ಅಂತಂದ್ರೆ, ಅವರು ಭಾರತೀಯರಿಗೆ ಸರಪಳಿ ಹಾಕಿ ಕಾಲಿಗೆ ಚೈನ್ ಹಾಕಿ ಕಳಿಸ್ಕೊಟ್ಟಿದ್ರು. ಇದನ್ನ ಇದನ್ನ ನೋಡಿ ಭಾರತೀಯರು ಇವತ್ತು ನಮ್ ಜನ್ಮ ಸಾರ್ಥಕ ಆಯ್ತು ಅನ್ಕೊಂಡು. ಸೊ ಇದು ಮೋದಿಯವರ ರಾಷ್ಟ್ರೀಯತೆ, ಹಾಗೆ ಮೋದಿಯವರನ್ನ ಬೆದರಿಸೋ ಡೊನಾಲ್ಡ್ ಟ್ರಂಪ್ ಅವರ ಅಮೆರಿಕ ರಾಷ್ಟ್ರೀಯತೆ. ಇಲ್ಲಿ ನಾವು ಈಗ ನಾನು ನಿಮ್ ಮುಂದೆ ತರ್ತಾ ಇರ್ತಾ ಇದನ್ನ ಸಾಕಷ್ಟು ಬಾರಿ ಹೇಳಿದ್ದೀನಿ, ಈಗ ನಿಮ್ ಮುಂದೆ ತರ್ತಾ ಇರ್ತಕ್ಕಂಥ ವಿಚಾರ ಏನಂತಂದ್ರೆ, ಸದ್ಯದಲ್ಲೇ ನರೇಂದ್ರ ಮೋದಿ ಯುದ್ಧ ಮಾಡ್ತಾರ ಅಂತ. ಯಾಕೆ ಯುದ್ಧ ಮಾಡ್ತಾರ? ಅವರು ಅಮೆರಿಕ ಅಮೆರಿಕಾದ ವಿಷಯವನ್ನ ಪ್ರಸ್ತಾಪಿಸ್ತಾರೆ. ಈಗಾಗಲೇ ಅಮೆರಿಕದ ಡೊನಾಲ್ಡ್ ಟ್ರಂಪ್ ಹೇಳಿದರೆ ವಿಶ್ವದ ಮೂರನೇ ಯುದ್ಧ ಆಗುತ್ತೆ, ತಯಾರಿರಿ ಅಂತ ಹೇಳಿ ಜೆಲೆನ್ಸ್ಕಿ ಕೂಡ ಹೇಳಿದ್ದಾರೆ. ಮತ್ತು ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಕೂಡ ಶಾಂತಿಗೆ ಅಂದ್ರೆ ಒಂದು ತಿಂಗಳ ಕದನ ವಿರಾಮ ಘೋಷಣೆ ಮಾಡಿ ಅಂತ ಹೇಳ್ತಾನೆ ಇದ್ದಾರೆ. ಅದನ್ನ ಅವರು ಪಾಲಿಸ್ಬೇಕು, ಅವರು ಪಾಲಿಸ್ತಾ ಇನ್ನು ಏನೋ ಷರತ್ತುಗಳನ್ನ ಹಾಕ್ತಾ ಇದ್ದಾರೆ. ಮೊದಲು ಉಕ್ರೇನ್ ಅವರು ತಮ್ಮ ಶಸ್ತ್ರಾಸ್ತ್ರಗಳನ್ನ ತ್ಯಜಿಸಿ ಶರಣಾಗತಿ ಆಗ್ಬೇಕು, ಶರಣಾಗ ಶರಣಾಗತಿ ಆಗ್ಬೇಕು. ಶರಣಾಗಬಾರ್ದು ಅಂತಲೇ ಎಲ್ಲ ಇವರು ಆ ಉಕ್ರೇನ್ ಅವರು ಯುದ್ಧ ಮಾಡ್ತಾರೆ. ಈ ಯುಕ್ರೇನ್ ಅವರನ್ನ ಜೆಲೆನ್ಸ್ಕಿಗೆ ಇರೋ ಹಠವೇ ಅದು, ನಾನು ಯಾವುದೇ ಕಾರಣಕ್ಕೂ ಶರಣಾಗಲ್ಲ, ನಮ್ಮ ದೇಶವನ್ನ ರಷ್ಯಾದ ಮುಂದೆ ಬಗ್ಸಲ್ಲ, ನಡು ಬಗ್ಸಲ್ಲ ಅಂತ ಹೇಳಿ ಅವ್ರು ಹೇಳ್ತಕ್ಕಂಥದ್ದು. ಇಡೀ ಯುದ್ಧ ನಡೀತಾ ಇರೋದು ಇದೇ ಕಾರಣ. ಆದ್ರೆ ರಷ್ಯಾ ಕೇಳ್ತಾರೆ, ನೀವು ಬನ್ನಿ, ನನ್ನ ಕಾಲಿಗೆ ಬಿಡಿ, ನಾನು ಯುದ್ಧ ನಿಲ್ಲಿಸ್ತೀನಿ. ಸೊ ಶರಣಾಗತಿ, ಶರಣಾಗತಿ ಪಾಹಿಮಾಂ ಪಾಹಿಮಾ ಅಂತ ಹೇಳಿ. ಇಲ್ಲಿ ಪುಟಿನ್ ಮತ್ತು ಡೊನಾಲ್ಡ್ ಟ್ರಂಪ್ ಇವರ ಮೈಂಡ್ ಸೆಟ್ ಈ ಇಬ್ಬರಿಗೂ ಇರ್ತಕ್ಕಂಥದ್ದು ಯುದ್ಧೋತ್ಸಾಹ. ಯುದ್ಧೋತ್ಸಾಹ ಯುದ್ಧೋತ್ಸಾಹ ಯಾಕೆ ಅಂತಂದ್ರೆ, ಪುಟಿನ್ ಇನ್ನು ಯಾವತ್ತೂ ಬದುಕಿರೋವರೆಗೂ ಅವರೇ ಅಧ್ಯಕ್ಷರು. ಆ ರೀತಿ ಸಂವಿಧಾನವನ್ನ ಪ್ರಜಾಸತ್ತಾತ್ಮಕ ಬದಲ ಮಾಡ್ಕೊಂಡ್ಬಿಟ್ಟಿದ್ರೆ. ಹಾಗೆ ಡೊನಾಲ್ಡ್ ಟ್ರಂಪ್ ಇಲ್ಲಿ ಮಾಡಕ್ಕಾಗಲ್ಲ ಅಮೆರಿಕದಲ್ಲಿ. ಈಗಾಗಲೇ ಅವರಿಗೆ ಒಂದು ತಿಂಗಳಲ್ಲೇ ಸಾಗ ಇಡೀ ದೇಶಾದ್ಯಂತ ಅವ್ರ ವಿರುದ್ಧ ಪ್ರತಿಭಟನೆ ಇದೆ, ಎಲಾನ್ ಮಸ್ಕ್ ವಿರುದ್ಧ ಪ್ರತಿಭಟನೆ ಇದೆ. ಎಲಾನ್ ಮಸ್ಕ್ ಅವರ ಷೇರುಗಳು ನಾಲ್ಕು ಲಕ್ಷದಿಂದ ಒಂದು ಲಕ್ಷ ಬೆಲೆಗೆ ಮೌಲ್ಯಕ್ಕೆ ಕುಸಿದಿವೆ. ಮತ್ತು ಎಲಾನ್ ಮಸ್ಕ್ ಅವರ ಟೆಸ್ಲಾ ಟೆಸ್ಲಾ ಕಾರನ್ನ ರಿಜೆಕ್ಟ್ ಮಾಡಿ ಅಂತ ಹೇಳಿ ಅಮೆರಿಕಾದಾದ್ಯಂತ ವಿಶ್ವದಾದ್ಯಂತ ಜನ ಕ್ಯಾಂಪೇನ್ ಮಾಡ್ತಾರೆ. Reject Elon Musk, reject Tesla, reject Elon Musk shares ಅಂತ ಹೇಳಿ. ಇದು ಒಂದು ಭಾಗ. ನಾವು ಇವತ್ತು ನರೇಂದ್ರ ಮೋದಿ ಅವರನ್ನ ಮಾತನ್ನು ಯಾಕೆ ಇಲ್ಲಿ ನಾವು ಪ್ರಮುಖವಾಗಿ ಗಮನಿಸ್ಬೇಕು ಅಂದ್ರೆ, ಈಗ ನರೇಂದ್ರ ಮೋದಿ ಅವರಿಗೆ Elon Musk Elon Musk friend, Donald Trump my dear friend, ಮತ್ತು ಯಾವಾಗ್ಲೂ ವಿಶ್ವದಲ್ಲಿ ಏನೇ ಆದ್ರೂ ನರೇಂದ್ರ ಮೋದಿಗೆ thanks ಹೇಳ್ತಕ್ಕಂಥದ್ದು ಇನ್ನೊಬ್ಬ ಡಿಯರ್ ಫ್ರೆಂಡ್ ರಷ್ಯಾದ ವ್ಲಾಡಿಮಿರ್ ಪುಟಿನ್. ವ್ಲಾಡಿಮಿರ್ ಪುಟಿನ್ ಈಗ ನರೇಂದ್ರ ಮೋದಿ ಅವರಿಗೆ ಒಂದು ಮಾದರಿ. ಈ ಮಾದರಿಯನ್ನು ಇಟ್ಕೊಂಡವರು ಇವತ್ತು ಕೊಟ್ಟಿರ್ತಕ್ಕಂಥ ಸ್ಟೇಟ್ಮೆಂಟು, ಆ ಸಂದರ್ಶನ ಫ್ರೆಡ್ಮನ್ ಆ ಫ್ರೆಡಿನ್ ಅವ್ರಿಗೆ ಫ್ರೆಡ್ಮ್ಯಾನ್ಗೆ ಕೊಟ್ಟಿರ್ತಕ್ಕಂಥ ಸಂದರ್ಶನದಲ್ಲಿ ಅವ್ರು ಹೇಳ್ತಾರೆ, ಪಾಕಿಸ್ತಾನ ಜೊತೆಗೆ ನಾವು ಮಾಡಿದಂತ ಶಾಂತಿ ಮಾತುಕತೆ ಎಲ್ಲವೂ ನಿಂತು ಹೋಯ್ತು ಮತ್ತು ಅವ್ರು ನಮಗೆ ಮೋಸ ಮಾಡಿದ್ರು. ನೋಡಿ, ಎರಡ್ ಸಾವಿರದ ಹದಿನಾಲ್ಕು ಹದಿಮೂರು ಹದಿನಾಲ್ಕರಲ್ಲಿ ನರೇಂದ್ರ ಮೋದಿ ಅಧಿಕಾರಕ್ಕೆ ಬಂದರು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂದ್ರೆ ಸುಮಾರು ಹತ್ತು ಹನ್ನೊಂದು ವರ್ಷ ಆಯ್ತು. ಈ ಹತ್ತು ಹನ್ನೊಂದು ವರ್ಷದಲ್ಲಿ ಎಷ್ಟು ದಾಳಿಗಳಾಯ್ತು? ಪಾಕಿಸ್ತಾನ ಜೊತೆಗೆ ನಮಗೂ ಏನಾದ್ರು ದಾಳಿ ಆಯ್ತಾ? ಏನಾದ್ರು ಯುದ್ಧಗಳಾಯ್ತಾ? ಉಗ್ರ ಉಗ್ರಗಾಮಿಗಳು ದಾಳಿ ಮಾಡಿದ್ರ? ಯಾವುದೂ ಆಗಿಲ್ಲ, ಏನೂ ಆಗಿಲ್ಲ. ಇವರೇ ನಾವು ನುಗ್ಗುಡಿತೀವಿ ಅಂತ ಹೇಳಿ ಸರ್ಜಿಕಲ್ ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳಿ ಮಾಡಿದ್ರು. ಮತ್ತು ಅವರು ನಡೆಸಿದಂತಹ ಬಾಂಬ್ ಸ್ಫೋಟಗಳು, ಜಮ್ಮು ಕಾಶ್ಮೀರದಲ್ಲಿ ಬಾಂಬ್ ಸ್ಫೋಟಗಳನ್ನ ಅಲ್ಲಿಯ ರಾಜ್ಯಪಾಲರಾಗಿದ್ದವರೇ ಸತ್ಯಪಾಲ್, ಇದು ಅವರ ಒಂದು ಇವರು ಮೋದಿಯ ಸುಳ್ಳಿನ ಕಂತೆಗಳನ್ನ ಬಿಚ್ಚಿಟ್ರು ಇಡೀ ದೇಶದ.
ಜನರಿಗೆ ರಾಷ್ಟ್ರೀಯತೆಯನ್ನ ತೋರಿಸಿ ನಾನು ಅಧಿಕಾರಕ್ಕೆ ಬರ್ತೀನಿ ಅಂತೇಳಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅದನ್ನು ಸಕ್ಸಸ್ ಆದ್ರು. ಒಂದ್ಸ್ ಅಗೈನ್ ನರೇಂದ್ರ ಮೋದಿ ಈಗ ಅದೇ ಸುಳ್ಳು ಯುದ್ಧವನ್ನು, ಅದೇ ಸುಳ್ಳು ಸರ್ಜಿಕಲ್ ಸ್ಟ್ರೈಕ್ ರೀತಿಯ ಮಾಡೋದಕ್ಕೆ ಸಿದ್ಧ ಆಗ್ತಾರೆ. ಅದನ್ನೇ ನರೇಂದ್ರ ಮೋದಿ ಹೇಳಿರೋದು, ನಮ್ಮ ಎಲ್ಲಾ ನೋಬಲ್ ಪ್ರಯತ್ನಗಳು, ನಮ್ಮ ಎಲ್ಲಾ ಒಳ್ಳೆಯ ಪ್ರಯತ್ನಗಳು ವಿಫಲವಾಗಿವೆ. ಇನ್ನು ಮುಂದೆ ನಾನೇನ್ ಮಾಡ್ತೀನಿ ಅಂತಂದ್ರೆ, ನನಗೆ ಡೊನಾಲ್ಡ್ ಟ್ರಂಪ್ ಸ್ಫೂರ್ತಿ, ಆ ಹಾಗೆ ವ್ಲಾಡಿಮಿರ್ ಪುಟಿನ್ ಸ್ಫೂರ್ತಿ ಅಂತೇಳಿ. ಭಾರತದ ಈಗಾಗಲೇ ಎಕಾನಮಿ ಬಿದ್ದೋಗಿದೆ, ಜನ ಉದ್ಯೋಗ ಕೇಳ್ತಾ ಇದ್ದಾರೆ, ಉದ್ಯೋಗ ಕೂಡ ಕೊಡ್ತಾ ಇಲ್ಲ, ಚುನಾವಣೆಯಲ್ಲಿ ಗೆದ್ದಿರೋದು ಸಿಕ್ಕಾಕೊಳ್ತಾ ಇದೆ, ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್ ಇವ್ರ ಮಾತನ್ನು ಕೇಳ್ತಾ ಇಲ್ಲ, ಹೊಸದಾಗಿ ಬಂದಿರೋ ಚುನಾವಣಾ ಮುಖ್ಯ ಆಯುಕ್ತ ಇವತ್ತು ಇವರ ಮಾತು ತಾಳಕ್ಕೆ ತಕ್ಕಂತೆ ಕುಣಿಯಕ್ಕಾಗ್ತಾ ಇಲ್ಲ. ಯಾಕಂದ್ರೆ ವಿರೋಧ ಪಕ್ಷದಲ್ಲಿ ಇವರೆಲ್ಲರ ತಪ್ಪುಗಳನ್ನ ಕಂಡಿಡಿದು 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 ಇವ್ರ ಮುಂದೆ ಹಿಡಿದು ಹಿಡಿದು ಹೇಳ್ತಾ ಇದ್ದಾರೆ. ಬಹಳ ದಿನ ನಡೆಯೋದಿಲ್ಲ, ಬಹಳ ದಿನ ನಡೆಯೋದಿಲ್ಲ. ಕುಸಿತಾ ಇದೆ ಡಾಲರ್ ಮುಂದೆ ರೂಪಾಯಿ. ಎಲಾನ್ ಮಸ್ಕ್ ಈಗಾಗಲೇ ಸ್ಟಾರ್ ಲಿಂಕ್ ನ ಭಾರತಕ್ಕೆ ಆನ್ ಮಾಡಿದ್ದಾರೆ. ನಮ್ಮ ಇಡೀ ರಾಷ್ಟ್ರೀಯತೆ, ನಮ್ಮ ಎಲ್ಲಾ ಸೂಕ್ಷ್ಮಗಳು, ಡಾಟಾಗಳು ಇವತ್ತು ಎಲಾನ್ ಮಸ್ಕ್ಗೆ ಸ್ಯಾಟಲೈಟ್ ಮೂಲಕ ಸಿಕ್ತು, ಅಮೆರಿಕಕ್ಕೆ ಸಿಕ್ತು. ಸೊ ಇನ್ನೆಲ್ಲಿದೆ ರಾಷ್ಟ್ರೀಯ ಭದ್ರತೆ? ಇದ್ರ ಬಗ್ಗೆ ನಾನು ಸಪರೇಟ್ ಮಾತಾಡ್ತೀನಿ. ಸೊ ಇದು ಪ್ರಮುಖವಾಗಿರ್ತಕ್ಕಂಥದ್ದು. ಸೊ ಈ ಸಂದರ್ಭದಲ್ಲಿ ಪಾಕಿಸ್ತಾನಕ್ಕೆ ಒಂದು ಬುದ್ಧಿ, ಪಿ ಒ ಕೆಯನ್ನು ನಾವು ವಶಪಡಿಸ್ಕೊತೀವಿ ಅಂತ ಹೇಳಿ ಈಗಾಗಲೇ ಈ ಚೋಟಾಬಾಯ್ ಮೋಟಾಬಾಯ್ ನರೇಂದ್ರ ಮೋದಿ ಅವರ ಆಪ್ತ ಗೃಹ ಸಚಿವ ಅಮಿತ್ ಶಾ ಯಾವಾಗ್ಲೂ ಹೇಳ್ತಾ ಇರ್ತಾರೆ, ನಾವು ಈ ವರ್ಷವೇ ನಾವು ವಶಪಡಿಸ್ಕೊತೀವಿ ಅಂತ ಹೇಳಿ, ಈ ವರ್ಷವೇ ಒನ್ ನೇಷನ್ ಒನ್ ಎಲೆಕ್ಷನ್ ಜಾರಿಗೆ ತರ್ತೀವಿ ಅಂತ ಹೇಳಿ. ಈ ಎರಡಕ್ಕೂ ಸಂಬಂಧ ಇದೆ. ಪಿ ಒ ಕೆ ವಶಪಡಿಸ್ಕೊಳ್ಳೋದಕ್ಕೂ ಒನ್ ನೇಷನ್ ಒನ್ ಎಲೆಕ್ಷನ್ ಜಾರಿ ತರೋದಕ್ಕೂ ಸಂಬಂಧ ಇದೆ. ಏನ್ ಸಂಬಂಧ ಅಂತಂದ್ರೆ ನಿಮ್ಗೆ ಮುಂದೆ ನಾನು ಹೇಳ್ತೀನಿ. ಏನು ಅಂತಂದ್ರೆ, ಪಿ ಒ ಕೆ ನ ವಶಪಡಿಸ್ಕೊಳ್ಳೋದಕ್ಕೆ ಪಾಕಿಸ್ತಾನ ಮೇಲೆ ಅಟ್ಯಾಕ್ ಮಾಡಿದೆ ಮತ್ತು ಈಗಾಗಲೇ ಪಾಕಿಸ್ತಾನಕ್ಕೆ ಈಗ ಸುಮಾರು ಹದಿನೇಳರಿಂದ ಇಪ್ಪತ್ತು ಇಪ್ಪತ್ತು ಸಾವಿರ ಡಾಲರ್ ಚಿನ್ನದ ಗಣಿ ಸಿಕ್ಕಿದೆ. ಈಗ ಈ ಚಿನ್ನದ ಗಣಿ ಈಗ ಅದನ್ನ ಅಮೆರಿಕ ಕಿತ್ಕೊಳ್ಳುತ್ತಾ, ರಷ್ಯಾ ಕಿತ್ಕೊಳ್ಳುತ್ತಾ, ಅಥವಾ ಭಾರತ ತಾನೇ ಹೋಗಿ ಕಬ್ಜಾ ಮಾಡಿಕೊಳ್ಳುತ್ತಾ ಅದನ್ನ ಅನ್ನೋ ಚರ್ಚೆ ಕೂಡ ನಡೀತಿದೆ. ಚಿನ್ನದ ಗಣಿ ಇವತ್ತು ರನ್ಯಾ ರಾವ್ ರನ್ಯಾ ರಾವ್ ಹದ್ನಾಲ್ಕು ಕೆಜಿ ಚಿನ್ನ ಸಿಕ್ಸ್ಕೋ ಚಿನ್ನ ತಂದ್ಲು ಅಂತ ಹೇಳಿ ನಾವು ದೊಡ್ಡ ಮಾತಾಡ್ತಾ ಇದೀವಿ. ಬಸನಗೌಡ ಪಾಟೀಲ್ ಯತ್ನಾಳ್ ಅನ್ನೋ ಒಬ್ಬ ಒಬ್ಬ ಶಾಸಕ ಎಂಥ ಮಾತಾಡಿದಾನೆ ಅಂದ್ರೆ, ಅವ್ನು ನಿಜವಾಗ್ಲೂ ಅವ್ನ ಬಾಯಿಗೆ ಅವನ ಬಾಯಿಗೆ ಏನ್ ಹಾಕ್ಬೇಕು ಅಂತ ಗೊತ್ತಿಲ್ಲ, ಅಷ್ಟ್ರ ಮಟ್ಟಿಗೆ ಆತನ ಮಾತುಗಳು ಬಂದಿವೆ. ಅಂದ್ರೆ ಒಬ್ಬ ಹೆಣ್ಣಿಗೆ ಯಾವ ರೀತಿ ಅವ್ನು ಮಾತಾಡ್ತಾನೆ ಅಂದ್ರೆ ಬಿಜೆಪಿಯ ಸಂಸ್ಕೃತಿ ಅದು.
ಇಲ್ಲಿ ವಾಪಸ್ ಮೋದಿ ವಿಷಯಕ್ಕೆ ಬಂದ್ರೆ, ಮೋದಿ ಎಲ್ಲ ನಮ್ಮ ಪ್ರಯತ್ನಗಳು ವಿಫಲ ಆಗಿದ್ದಾವೆ, ಇನ್ನೇನಿದು ಯುದ್ಧ ಅಂತ ಹೇಳ್ತಾರೆ. ಬಹುತೇಕ ತಮ್ಮ ಆರ್ಥಿಕತೆ ವೈಫಲ್ಯಗಳನ್ನ, ತಮ್ಮ ಆಡಳಿತ ವೈಫಲ್ಯವನ್ನ ಮತ್ತು ಇಡೀ ದೇಶದಲ್ಲಿ ಇವತ್ತು ಮುಸ್ಲಿಮರು ಎದ್ದಿದ್ದಾರೆ. ಈ ಮುಸ್ಲಿಮರನ್ನ ಎಬ್ಬಿಸ್ಬೇಕು, ಮುಸ್ಲಿಮರು ದಂಗೆ ಏಳ್ಬೇಕು, ಮುಸ್ಲಿಮರು ಬೀದಿಗೆ ಏನೇ ಆದ್ರೂ ಬೀದಿಗೆ ಬಂದಿಲ್ಲ, ಇವತ್ತು ಬೀದಿಗೆ ಬಂದಿದ್ದಾರೆ. ಜಂತರ್ ಮಂತರ್ನಲ್ಲಿ ಇವತ್ತು ಇಡೀ ದೇಶದ ಎಲ್ಲ ಮುಸ್ಲಿಮರು ಬಂದು ಪ್ರತಿಭಟನೆ ಕೂತಿದ್ದಾರೆ. ಇದೇ ಮೋದಿಗೆ ಬೇಕಾಗಿದೆ, ಇದೇ ಆರ್ ಎಸ್ ಎಸ್ ಬೇಕಾಗಿದೆ, ಇದೇ ಬಿಜೆಪಿ ಬೇಕಾಗಿದೆ. ನೋಡಿ ಹಿಂದೂಗಳೇ, ಮುಸ್ಲಿಮರು ಹೇಗೆ ಅವರ ಸಂಪತ್ತಿಗಾಗಿ ಇಡೀ ದೇ ಆ ಒಂದು ಸಪ ಇಡೀ ದೇಶವನ್ನ ಛಿದ್ರ ಮಾಡ್ತಾರೆ ನೋಡಿ, ಹೇಗೆ ಭಾರತವನ್ನ ವಿಭಜನೆ ಮಾಡಿದ್ರು ಆಗ, ಈಗ ನೋಡಿ ಮತ್ತೆ ತಮ್ಮ ಆಸ್ತಿಗೋಸ್ಕರ ಬೀದಿಗೆ ಬಂದಿದ್ದಾರೆ ಮುಸ್ಲಿಮರು ಅಂತ ಹೇಳಿ ಬೆಂಕಿ ಹಚ್ತಾರೆ. ಹಿಂದೂಗಳಿಗೆ ಅಷ್ಟೇ ಸಾಕು, ಹಿಂದೂಗಳಿಗೆ ಇಷ್ಟೇ ಸಾಕು, ನಮ್ಮ ಆಸ್ತಿ ಕಿತ್ಕೋತಾರೆ. ಅವ್ರ ಆಸ್ತಿ ಅಲ್ಲ ಅದು, ಇವ್ರ ಆಸ್ತಿ, ಯಾರ ಆಸ್ತಿ? ನಮ್ಮ ಆಸ್ತಿ ಕಿತ್ಕೋತಾರೆ. ಯಾರಿಗೂ ಗೊತ್ತಿಲ್ಲ ಯಾರ್ಯಾರ ಆಸ್ತಿ ಯಾರ್ಯಾರ ಹತ್ರ ಇದೆ ಅಂತ. ವಕ್ಫ್ ಬೋರ್ಡ್ ತಿದ್ದುಪಡಿಯನ್ನ ಮಾಡಿ, ವಕ್ಫ್ ಬೋರ್ಡ್ ತಿದ್ದುಪಡಿಯನ್ನ ಮಾಡಿ ಆ ವಕ್ಫ್ ಬೋರ್ಡ್ ಅಲ್ಲಿ ಮುಸ್ಲಿಮರೇತರ ಅಂದ್ರೆ ಹಿಂದೂಗಳನ್ನ ಜಾಸ್ತಿ ಸಂಖ್ಯೆಯಲ್ಲಿ ತುಂಬಿ ಆ ವಕ್ಫ್ ಬೋರ್ಡ್ ಅನ್ನ ಕಂಟ್ರೋಲ್ ಮಾಡೋದಕ್ಕೆ ಮತ್ತು ಆ ವಕ್ಫ್ ಬೋರ್ಡ್ ಆಸ್ತಿಗಳನ್ನ ವಶಪಡಿಸ್ಕೊಳ್ಳೋದಕ್ಕೆ ಸರ್ಕಾರ ಪ್ರಯತ್ನ ಮಾಡಿದೆ. ವಕ್ಫ್ ಬೋರ್ಡ್ ಆಸ್ತಿಯನ್ನ ಮುಸ್ಲಿಮರು ಸರ್ಕಾರ ದೇವರ ಆಸ್ತಿ ಅಂತ ಕರೀತಾರೆ. ಈಗ ನಾವು ನಾವು ಮುಜರಾಯಿ ಇಲಾಖೆಯ ಆಸ್ತಿಯನ್ನ ನಾವೇನಂತ ಕರಿತೀವಿ? ದೇವರ ಆಸ್ತಿ ಅಂತ ಕರಿತೀವಿ ನಾವು. ಆದ್ರೆ ನಾವು ಹಿಂದೂಗಳು ಮುಜರಾಯಿ ಇಲಾಖೆಯ ಆಸ್ತಿಗಳನ್ನ ಹೊಡ್ಕೊಂಡಷ್ಟು, ದೇವಸ್ಥಾನದ ಆಸ್ತಿಗಳನ್ನ ಹೊಡ್ಕೊಂಡಷ್ಟು ಬೇರೆ ಯಾವ ಧರ್ಮದ ಜನರು ಒಡ್ಕೊಂಡಿಲ್ಲ. ಅಷ್ಟು ಒಡ್ಕೊಂಡಿದೀವಿ ನಾವು, ಅಷ್ಟು ಲೇಔಟ್ಗಳು ಮಾಡಿದೀವಿ, ಅಷ್ಟು ದೇವಸ್ಥಾನ ಆಸ್ತಿಗಳನ್ನ ಹೊಡ್ಕೊಂಡು ಹೊಡ್ಕೊಂಡು ಲೇಔಟ್ಗಳು ಮಾಡ್ಕೊಂಡು ಅದನ್ನ ಕಮರ್ಷಿಯಲೈಸ್ ಮಾಡ್ತಾ ಬಂದಿದ್ದೀವಿ. ನೀವು ಯಾವುದೇ ತಗೊಳ್ಳಿ, ಯಾವುದೇ ಐತಿಹಾಸಿಕ ಟೆಂಪಲ್ ತೆಗೆದುಕೊಳ್ಳಿ, ಅಲ್ಲಿ ಸುತ್ತ ಕಮರ್ಷಿಯಲೈಸ್ ಆಗ್ತಾ ಇದೆ, ಆಸ್ತಿಗಳನ್ನ ಒಡ್ಕೊಂಡಿದ್ದಾರೆ. ಇದು ಮುಜರಾಯಿ ಇಲಾಖೆ ಸೇರಿ ಸೇರಿದ್ರು, ಬೇರೆ ದೇವಾಲಯ ಕಟ್ಟಿದ್ರು ಅಲ್ಲಿ ಮಾಡ್ತಾರೆ. ಆದ್ರೆ ಈ ವಕ್ಫ್ ಬೋರ್ಡ್ ಆಸ್ತಿಗಳು ಹಾಗಾಗಿಲ್ಲ. ಅವು ಕೆಲವನ್ನ ಇಲ್ಲಿಗಲ್ ಅವು ಕಬ್ಜಾ ಮಾಡ್ಕೊಂಡು ಕೂತಿದ್ದಾರೆ, ಕೆಲವನ್ನ ಇನ್ನೂ ಆ ಅದನ್ನ ಆಸ್ತಿ ಬರ್ಸ್ಕೊಳಕ್ಕಾಗಿಲ್ಲ. ಇದನ್ನ ಈ ಡಾಟಾವನ್ನ ಒಂದ್ ಕಡೆಯಿಂದ ಸೆಪರೇಟ್ ಮಾಡ್ತಾ ಇದ್ದಾರೆ. ಈ ಏನೇನ್ ಆಸ್ತಿ ದಾಖಲಾಗಿತ್ತು ಅನ್ನೋದು ವಕ್ಫ್ ಬೋರ್ಡ್ ಬಗ್ಗೆ ಅದನ್ನ ಇನ್ನೊಂದು ಸಪರೇಟ್ ಕಾರ್ಯಕ್ರಮ. ಈಗ ಮುಸ್ಲಿಮರ ವೆಬ್ಸೈಟ್ ಪಾಕಿಸ್ತಾನ ಮೇಲೆ ಚಿನ್ನದ ಗಣಿ ಸಿಕ್ಕಿದೆ. ಚಿನ್ನದ ಗಣಿಯ ಮೇಲೆ ರಷ್ಯಾ, ಅಮೆರಿಕ ಮತ್ತು ಭಾರತ, ಚೀನಾ ನಾಲ್ಕು ದೇಶಗಳ ಕಣ್ಣಿದೆ. ಚೀನಾ ಮತ್ತು ಅಮೆರಿಕ ಈಗಾಗಲೇ ಪಾಕಿಸ್ತಾನ ಸಾಲಗಾರನಾಗಿ ಮಾಡ್ಕೊಂಡು ಕೂತಿದ್ದಾರೆ. ಈಗ ಈ ಇಲ್ಲಿ ಚಿನ್ನದ ಗಣಿ ತೆಗೆದು ಯಾರು ಕೊಡ್ತಾರೆ ಅನ್ನೋದು ಬಹಳ ಮುಖ್ಯ. ಸೊ ಆ ಚಿನ್ನದ ಗಣಿ ಪ್ರದೇಶವನ್ನೇ ಆಕ್ರಮಿಸಿ ತಾನ್ ಗೆದ್ಕೊಳ್ಳೋಕ್ ಸಾಧ್ಯವಾ ಅಂತೇಳಿ ಭಾರತ ಯೋಚನೆ ಮಾಡ್ತಾರೆ.
ಇದು ಪ್ರಸ್ತುತ ಇಂಟರ್ನ್ಯಾಷನಲ್ ಪಾಲಿಟಿಕ್ಸ್ ಇಂಟರ್ನ್ಯಾಷನಲ್ ಪಾಲಿಟಿಕ್ಸ್ ಇದು golden politics. Ranya Rao smuggling case ಅಲ್ಲ, ಚಿನ್ನದ smuggling case. Pakistan, America America Russia, India, ಚೀನಾದ ಸ್ಮಗ್ಲಿಂಗ್ ಕೇಸ್. ಇಷ್ಟೂ ದೇಶಗಳು ಇವತ್ತು ಈ ಗಣಿ, ಚಿನ್ನದ ಗಣಿ ಮೇಲೆ ಮುಗಿಬಿದ್ದಿದೆ. ಶಾಂತಿ ಮಾತುಕತೆ ವಿಫಲವಾಗಿವೆ ಅಂತ ಹೇಳ್ತಾ ಇದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ಇವರು ಬಂದ ಹದಿನಾಲ್ಕು ವರ್ಷದಲ್ಲಿ ಏನೇನಾಯ್ತು, ಎಷ್ಟು ಮಾತುಕತೆಗಳಾಯ್ತು? ಇವರೇ ಬಿರಿಯಾನಿ ತಿನ್ನಕ್ ಹೋಗಿದ್ರು, ನವಾಜ್ ಶರೀಫ್ ಕರೆಯಕ್ ಕರೆದ್ರು, ಇವ್ರು ಬಂದಿರ್ಲಿಲ್ಲ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಂತ ಹೇಳ್ತಾರೆ. ಕರೀದೇ ಇದ್ರೆ ಇವರೇ ಹೋಗಿದ್ರು ಅವ್ರಿಗೆ, ಅವ್ರ ಬರ್ತಡೆಗೆ ಹೋಗಿ ಬಿರಿಯಾನಿ ತಿನ್ಕೊಂಡು ಬಂದ್ರು ಇವ್ರು. ಮತ್ತು ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರು. ಅದಾದ್ಮೇಲೆ ಏನಾಯ್ತು? ಏನ ಬಾ ಪಾಕಿಸ್ತಾನ ಇವ್ರನ್ನೇನು ಕೆಣಕಿದ್ಯಾ, ದಾಳಿ ಮಾಡಿದ್ಯಾ? ಅವ್ರ ಪಾಡಗವರು ಜೀವನ ಮಾಡ್ತಾ ಇದಾರೆ. ಮತ್ತು ಚೀನಾದ ಸಾಲದ ಸುಳಿಯಿಂದ ಆಚೆ ಬರೋದಕ್ಕೆ ನೋಡ್ತಾರೆ, ಅಮೆರಿಕಾದ ಕೃಪೆಯಿಂದ ಆಚೆ ಬರೋದಕ್ಕೆ ನೋಡ್ತಾರೆ. ಇಂತಹ ಸಂದರ್ಭದಲ್ಲಿ ನರೇಂದ್ರ ಮೋದಿ ಪಾಕಿಸ್ತಾನ ಮೇಲೆ ದಾಳಿ ಮಾಡಿದ್ರೆ ಏನಾಗುತ್ತೆ? ಪಾಕಿಸ್ತಾನ ದಾಳಿ ಮಾಡಿದ್ರೆ ಒಂದು ಎಮರ್ಜೆನ್ಸಿ ಘೋಷಣೆ ಆಗುತ್ತೆ. ಎಮರ್ಜೆನ್ಸಿ ಘೋಷಣೆ ಆದ್ರೆ ಯುದ್ಧ ಕಾಲದಲ್ಲಿ ಸರ್ಕಾರನ ಅಂದ್ರೆ ಎಮರ್ಜೆನ್ಸಿ, ನ್ಯಾಷನಲ್ ಎಮರ್ಜೆನ್ಸಿ ಘೋಷಣೆ ಮಾಡಿ ಸರ್ಕಾರನ ಬರ್ಖಾಸ್ತುಗೊಳಿಸ್ತಾರೆ, ಇಡೀ ವ್ಯವಸ್ಥೆಯನ್ನ ಕಂಟ್ರೋಲ್ ತಗೋತಾರೆ, ಒನ್ ನೇಷನ್ ಒನ್ ಎಲೆಕ್ಷನ್ ನ ಜಾರಿ ಮಾಡ್ತಾರೆ. ಇಡೀ ರಾಷ್ಟ್ರದ ವ್ಯವಸ್ಥೆಯನ್ನ ಸುಮಾರು ಇನ್ನು ಮುಂದಿನ ಎರಡ್ ಸಾವಿರದ ನಲವತ್ತೇಳರವರೆಗೆ ನಮ್ ಕೈಯಲ್ಲೇ ಇರಬೇಕು ಅನ್ನೋ ಏನ್ ಹೇಳ್ತಾ ಇರ್ತಾರಲ್ಲ ಮೋದಿ, ಅಲ್ಲಿಗೆ ವ್ಯವಸ್ಥೆಯನ್ನ ಮಾಡ್ತಾರೆ. ಸೊ ಇದು ಬಹಳ ಸುಲಭ. ಯುದ್ಧ ಘೋಷಣೆ ಮಾಡಿದ್ರೆ ಇದು ನರೇಂದ್ರ ಮೋದಿ ಅವರಿಗೆ ಬಹಳ ಸುಲಭ. ಇದು ಇದು ಬಹಳ ದೂರದ ಮಾ ದೂರಾಲೋಚನೆ ಅನ್ಸ್ಬೋದು ನಿಮ್ಗೆ, ಆದ್ರೆ ಇದೇ ಇದು blue this is the blueprint of Modi, R S S and B J P and especially Motabhai. Motabhai ಇವರ ದೂರಾಲೋಚನೆ, ದುರಾಲೋಚನೆ, ದೂರಾಲೋಚನೆ ಇಲ್ಲ ದುರಾಲೋಚನೆ. ಆದ್ರೆ ಇದಕ್ಕೆ ಅದ್ರ ಅಷ್ಟ್ರ ಮಟ್ಟಿಗೆ ಇದು ಆ ನಡೆಯುತ್ತಾ ಅಂತೇಳಿ ಇದಕ್ಕೇನೆ ಇವ್ರು ಏನ್ ಹೇಳ್ತಾರೆ ನರೇಂದ್ರ ಮೋದಿ, ವಿಶ್ವಸಂಸ್ಥೆ ಮತ್ತು ವಿಶ್ವದ ಎಲ್ಲ ಸಂಸ್ಥೆಗಳು ಇವತ್ತು ಅಪ್ರಸ್ತುತ, ಅದನ್ನ ಹೇಳೋರಿಲ್ಲ ಕೇಳೋರಿಲ್ಲ, ಹಂಗಾಗೋಗಿದ್ದೇವೆ ಅಂತ ಹೇಳ್ತಾರೆ. ಅಂದ್ರೆ ಯುದ್ಧ ಮಾಡಿದ್ರೆ ವಿಶ್ವಸಂಸ್ಥೆ ಏನಾದ್ರೂ ಇವ್ರ ಮೇಲೆ ನಿರ್ಬಂಧ ಹೇರಿದ್ರೆ ಅನ್ನೋದಕ್ಕೆ ಮುನ್ಸೂಚನೆ ಇವರೇ ಈಗ ವಿಶ್ವಸಂಸ್ಥೆನೇ ಇಲ್ಲ ಅಂದ್ಬಿಡ್ತಾರೆ. ಇದಕ್ಕೆ ಯಾರು ಸ್ಫೂರ್ತಿ ಗೊತ್ತಾ? My dear friend Donald Trump ಸ್ಫೂರ್ತಿ ಇದಕ್ಕೆ ಇವ್ರಿಗೆ, ರಷ್ಯಾದ ವ್ಲಾಡಿಮಿರ್ ಪುಟಿನ್ ಸ್ಫೂರ್ತಿ ಇವರಿಗೆ. ವಿಶ್ವಸಂಸ್ಥೆ ಇಲ್ಲ, ಯಾವುದೇ ಆ ಅಂತಾರಾಷ್ಟ್ರೀಯ ಸಂಸ್ಥೆಗಳು ನನಗೆ ಮುಖ್ಯ ಅಲ್ಲ ಅಂತ ಹೇಳಿ ಮೋದಿ ಹೇಳ್ತಾರೆ. Definitely it shows is he loves the war. ಆದ್ರೆ ಅವ್ರ ಮಾತು ಹೇಳ್ತಾರೆ ಅವರು, ನಮಗ್ ಶಾಂತಿ ಅಷ್ಟೇ ಮುಖ್ಯ, ನಮ್ಗೆ ಯುದ್ಧ ಮುಖ್ಯ ಅಲ್ಲ ಅಂತ ಹೇಳಿ. ಇಲ್ಲಿ ನಿಮ್ಗೆ ಶಾಂತಿ ಮುಖ್ಯ ಅನ್ನೋದಾದ್ರೆ ನೀವು ಆ ವಿಚಾರ ಪ್ರಸ್ತಾಪ ಬರೋದೇ ಇಲ್ಲ. ಮತ್ತು ಈಗಾಗಲೇ ನರೇಂದ್ರ ಮೋದಿ ಸಂದೇಶ ಹೇಳ್ತಾರೆ, ಮಾತುಕತೆಯಿಂದ ಎಲ್ಲವೂ ಪರಿಹಾರ ಸಾಧ್ಯ ಅಂತ. ನಿಮ್ಮ ಹಿರಿಯರಾದಂತಹ ಅಟಲ್ ಬಿಹಾರಿ ವಾಜಪೇಯಿ ಅವರು ಮಾತುಕತೆ ನಡೆಸಿದ್ರು, ಹಿಂದೆ ಸಾಕಷ್ಟು ಮಾತುಕತೆಗಳಾಗಿತ್ತು. ಆದ್ರೆ ಚೀನಾ, ಈ ಪಾಕಿಸ್ತಾನ ಬಗ್ಗು ಬಡ್ದಿದ್ದು ಯಾರು ಅಂತಂದ್ರೆ, ನಿಮ್ಗೆ ತೊಡ್ಕೊಳಕ್ ಆಗದಿದ್ರು ಹೇಳಲೇಬೇಕು ನಾವು, ನಿಮ್ಗೆ ಹೊಟ್ಟೆ ಉರಿದ್ರು ಹೇಳಲೇಬೇಕು, ನಿಮ್ಗೆ ಎಲ್ಲೆಲ್ಲಿ ಉರಿದ್ರು ನಾವ್ ಹೇಳಲೇಬೇಕು. ಅದ್ಯಾರು ಅಂತಂದ್ರೆ ಪ್ರಧಾನಿ ಪ್ರಧಾನಿಯಾಗಿದ್ದಂತಹ ಇಂದಿರಾ ಗಾಂಧಿ. ಕಾರ್ಗಿಲ್ ವಾರ್, ಕಾರ್ಗಿಲ್ ವಾರ್ ನಿಮ್ಮ ನಿಮ್ಮ ಪ್ರಧಾನಿಗಳೇ ಮಾಡಿದ್ರು ಮತ್ತು ಇಂದಿರಾ ಗಾಂಧಿಯವರು ಅವರನ್ನ ಬಗ್ಗು ಬಿಡುದು. ನೀವು ಯಾವ ಯುದ್ಧ ಮಾಡಿದ್ರಿ? ಸರ್ಜಿಕಲ್ ಸ್ಟ್ರೈಕ್ ಅದೆಲ್ಲ ಫೇಕ್ ಅಂತ ಹೇಳಿ ನಿಮ್ಮ ಸತ್ಯಪಾಲ್ ಹೇಳ್ತಾರೆ. ಸೊ ಈಗ ನರೇಂದ್ರ ಮೋದಿ ಅವರಿಗೆ ಪಾಕಿಸ್ತಾನ ಮೇಲೆ ಪಿ ಒ ಕೆ ವಶಪಡಿಸ್ಕೋತೀವಿ ಅಂತ ಹೇಳಿ ಕಾಲ್ ಕೆರ್ಕೊಂಡು ಯುದ್ಧಕ್ಕೆ ಹೋಗೋದೊಂದೇ ಪರಿಹಾರ, ತಮ್ಮ ವೈಫಲ್ಯಗಳನ್ನ ಮುಚ್ಕೊಳ್ಳೋದು ಮತ್ತು ಜನರನ್ನ, ಇಡೀ ಜನರನ್ಗೆ ಈ ಯುದ್ಧಕ್ಕೆ ನಮ್ಗೆ ಬೆಂಬಲ ಕೊಡಿ ಅಂತ ಹೇಳೋದಕ್ಕೆ ಇವತ್ತು ಇವ್ರಿಗೆ ಬೆಂಬಲವಾಗಿ ತೋರ್ಸ್ಕೊಳಕ್ಕೋಸ್ಕರನೇ ಇಡೀ ಮುಸ್ಲಿಮರು ಬೀದಿಗಿಳಿಯೋ ಹಾಗೆ ಮಾಡಿದ್ದಾರೆ. ಇವತ್ತು ಜನ ಬೀದಿ, ಮುಸ್ಲಿಮರು ಬೀದಿಗಿಳಿದಿದ್ದಾರೆ ಇವತ್ತು. ವಕ್ಫ್ ಬೋರ್ಡ್ ಅನ್ನ ರದ್ದು ಮಾಡಬೇಡಿ, ವಕ್ಫ್ ಬೋರ್ಡ್ ಅಲ್ಲಿ ನಾನ್ ಮುಸ್ಲಿಮ್ಸ್ ನ ಕೂರಿಸ್ಬೇಡಿ. ನೋಡಿ, ಈಗ ನೀವು ವಕ್ಫ್ ಬೋರ್ಡ್ ಅಲ್ಲಿ ನಾನ್ ಮುಸ್ಲಿಮ್ಸ್ ನ ಕೂರಿಸೋದಕ್ಕೆ ಅವ್ರು ಒಪ್ತಾ ಇಲ್ಲ. ಹಾಗೇನೆ ಬಿಹಾರದಲ್ಲಿ ಬೌದ್ಧ ಬೌದ್ಧ ವಿಹಾರಗಳನ್ನ ನಿಯಂತ್ರಣ ಮಾಡೋದಕ್ಕೆ, ಬೌದ್ಧ ವಿಹಾರಗಳನ್ನ ನಿರ್ವಹಣೆ ಮಾಡೋದಕ್ಕೆ ನೀವು ಹಿಂದೂ ಐದು ಜನ ಹಿಂದೂಗಳನ್ನ ನೇಮಕ ಮಾಡ್ತಾ ಇದೀರಾ, ನಾಲ್ಕು ಬೌದ್ಧರನ್ನ ನೇಮಕ ಮಾಡ್ತಿದ್ದೀರಾ. ಅಂದ್ರೆ ಹೇಗೆ ಎಲೆಕ್ಷನ್ ಕಮಿಷನ್ ಆಯ್ಕೆ ಮಾಡೋದಕ್ಕೆ ಪ್ರಧಾನಮಂತ್ರಿ, ಗೃಹ ಸಚಿವ ಮತ್ತು ಒಬ್ಬ ಅಪೋಸಿಷನ್ ಲೀಡರ್, ಹಾಗೆ ಬೌದ್ಧ ವಿಹಾರಗಳನ್ನ ನಿಯಂತ್ರಣ ಮಾಡೋದಕ್ಕೆ ಐದು ಹಿಂದೂಗಳು, ನಾಲ್ಕು ಬೌದ್ಧರು, ಇದು ಜೈನರು ಜೈನರು ನಿಯಂತ್ರಣ ಮಾಡೋದಕ್ಕೆ ಐದು ಐದು ಹಿಂದೂಗಳು, ನಾಲ್ಕು ಜೈನರು. ಅಂದ್ರೆ ಇದೇನು ಇದು ಇದನ್ನೇ ಡಿವಿಸಿವ್ ಪಾಲಿಟಿಕ್ಸ್. ಇದನ್ನೇ ಟೈಮ್ಸ್ ಮ್ಯಾಗಝಿನ್ ಹೇಳಿದ್ದು ನರೇಂದ್ರ ಮೋದಿ ಅವರನ್ನ is a is a divider in chief ಅಂತ ಹೇಳಿ, ವಿಭಜನೆಯ ಮಾಸ್ಟರ್ ಇವರು, ಚೀಫ್ ಮುಖ್ಯಸ್ಥ, ಇಡೀ ದೇಶವನ್ನ ವಿಭಜನೆ ಕತ್ತರಿಸಿ ಕತ್ತರಿಸಿ, ಅಂದ್ರೆ ಇವ್ರನ್ನ ಒಬ್ಬ ಕಟುಕ ಅಂತ ಕರಿಬಹುದು, ಕಟುಕರು, ಕಟುಕ, ಕಟುಕ ನರೇಂದ್ರ ಮೋದಿ. ಅದಕ್ಕೆ ಅವರು ಗೋಧ್ರಾ ಹತ್ಯೆಕಾಂಡ ಬಹಳ ಇದು ವೈ ಹೈ ಫೈ ಮಾಡ್ತು ಮೀಡಿಯಾ, ನಂದೇನ್ ತಪ್ಪಿಲ್ಲ ಅಂತ ಹೇಳಿ. ಅದಕ್ಕಿಂತ ಬೇಕಾದಷ್ಟು ನೈನ್ಟೀನ್ ಸಿಕ್ಸ್ಟಿಲೆಲ್ಲ, ನೈನ್ಟೀನ್ ಸೆವೆಂಟಿಲೆಲ್ಲ, ನೈನ್ಟೀನ್ ಸಿಕ್ಸ್ಟಿಲಿ ಎಲ್ಲ ಗಲಾಟೆ ಆಯ್ತು. ಅದ್ ನಾನು ಇರ್ಲೇ ಇಲ್ಲ, ಆದ್ರೂ ಆಗೆಲ್ಲ ಗಲಾಟೆ ಆಗಿರ್ಲಿವಾ, ಕೋಮುಗಲಭೆ ಆಗಿರ್ಲಿವಾ, ಅದಕ್ಕೆ ಆಗ ಯಾರು ಅದನ್ನ ಮಾತಾಡಲ್ಲ ಅಂತ ಹೇಳಿ. ಆದ್ರೆ ಈ ಗೋಧ್ರಾದಂತಹ ನರಮೇಧವನ್ನ ಯಾರು ಮಾಡಿಲ್ಲ, ಹಿಂದೂಗಳನ್ನ ಬಡದೆಬ್ಬಿಸಿರ್ಲಿಲ್ಲ, ಹಿಂದೂ ಮತ್ತು ಮುಸ್ಲಿಮರನ್ನ ಭಾಗ ಮಾಡಿ ಕಡಿದು ಕಡಿದು ರಕ್ತಪಾತ ಮಾಡಿರ್ಲಿಲ್ಲ. ಹೀಗೆ ಮಾತಾಡ್ತಾ ಅವ್ರು ಹೇಳ್ತಾರೆ, ಚೀನಾ ಜೊತೆ ಎರಡ್ ಸಾವಿರ ಎರಡ್ ಸಾವಿರದ twenty first century Asia century, ಇದು ಏಷ್ಯಾ ಸೆಂಚುರಿ ಇದು. We want India and China to compete in a healthy and natural way. ನಾವು ನೈಸರ್ಗಿಕ ಸ್ಪರ್ಧೆ ಮಾಡಬೇಕು, ನಮ್ಮಲ್ಲಿ ಜಗಳ ಬರಬಾರದು ಅಂತ. ಜಗಳ ಮಾಡಿದವ್ರು ಯಾರು? ಚೀನಾದವರು ನಮ್ ಗಡಿಗೆ ನುಗ್ಗಿದ್ರು, ನಮ್ ಸೈನಿಕರು ಹೊಡೆದ್ರು, ಕಲ್ಲು ಮಣ್ಣು ಗುಂಡು ಎತ್ಕೊಂಡೆಲ್ಲ ಹೊಡೆದಾಡಿದ್ರು, ಸಾಕಷ್ಟು ಸಾವು ನೋವು ಅಲ್ಲಿ ನೋವುಗಳಾಯ್ತು. ಆದ್ರೆ ನೀವೇನ್ ಹೇಳಿದ್ರಿ, ಏ ಚೀನಾ ಒಂದ್ ಇಂಚುನು ಕೂಡ ನಮ್ಮಲ್ಲಿ ಒಳಗ್ ಬರಕ್ಕಾಗಿಲ್ಲ ಅಂತ ಹೇಳಿದ್ರಿ, ಸುಳ್ಳು ಹೇಳಿದ್ರಿ ಪಾರ್ಲಿಮೆಂಟ್ಗೆ, ಮೀಡಿಯಾಗೆ ಸುಳ್ಳು ಹೇಳಿದ್ರಿ. ಇವತ್ತು ಈ ಫ್ರಿಡ್ಮನ್ನ ಫ್ರಿಡ್ಮನ್ನ ಈ ಫ್ರಿಡ್ಮನ್ ಮುಂದೆ ಹೇಳ್ತಾ ಇದ್ದೀರಾ ಏನಂತ ಹೇಳಿ, ಚೀನಾ ಜೊತೆ ನಾವು ಸಂಬಂಧ ಸುಧಾರಣೆ ಮಾಡ್ಕೋತೀವಿ, ಶಾಂತಿ ಪರಿಸ್ಥಿತಿನ ನಾವು ತರ್ತೀವಿ. ಎರಡ್ ಸಾವಿರದ ಹದಿನಾಲ್ಕಕ್ಕಿಂತ ಹಿಂದೆ ಹೇಗಿತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಈಗ ಅದನ್ನ ವಾಪಸ್ ಆ ಸ್ಥಿತಿಗೆ ನಾವು ತರ್ತೀವಿ ಅಂತ ಹೇಳಿ. ಅಂದ್ರೆ ಶಾಂತಿ ಸ್ಥಾಪನೆ ಮಾಡ್ತೀವಿ ಅಂದ್ರೆ ಅಲ್ಲಿ ಶಾಂತಿ ಇಲ್ಲ ಅಂತ ತಾನೆ, ಸಹಜ ಸ್ಥಿತಿಗೆ ತರ್ತೀವಿ ಅಂದ್ರೆ ಅರ್ಥ ಅಲ್ಲಿ ಸಹಜವಾಗಿರ್ಲಿಲ್ಲ ಅಂತ ತಾನೆ. ಅದನ್ನ ನೀವು ಸಂಸತ್ತಲ್ಲಿ ಒಪ್ಕೊಳ್ಳೋದ ನೀವು ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಹೇಳ್ತಾ ಇದ್ದಾರೆ, ಸುಬ್ರಹ್ಮಣ್ಯ ಸ್ವಾಮಿ ಹೇಳ್ತಾ ಇದ್ದಾರೆ, ನೀವು ಅದನ್ನು ಒಪ್ಕೊಳ್ಳಲ್ಲ, ಇಲ್ಲ ಆ ರೀತಿ ಆಗಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ಫ್ರಿಡ್ಮನ್ ಯಾವನೋ ಒಬ್ಬ ಅಮೆರಿಕಾದ ನಿಮ್ಮ ಏಜೆಂಟ್, ಟ್ರಂಪ್ನ ಏಜೆಂಟ್ ಚೇಲ ಬಂದು ನಿಮ್ಗೆ ಪಾಡ್ಕಾಸ್ಟ್ ಇಂಟರ್ ನಿಮ್ಗೆ ಈ ನೌಟಂಕಿ ಇದೆಯಲ್ಲ, ಮೋದಿಯ ನೌಟಂಕಿ ಇದೆಯಲ್ಲ, ಈ ಈತ ಈ ಈ ಡರ್ಪೋಕ್ ಪ್ರಧಾನಿ, ಈ ಡರ್ಪೋಕ್ ಪ್ರಧಾನಿ ಭಾರತದ ಯಾವೊಬ್ಬ ಜರ್ನಲಿಸ್ಟ್ಗಳನ್ನು ನೇರವಾಗಿ ಎದುರಿಸಲು ಸಾಧ್ಯ ಇಲ್ಲ ಅಂತಹ ಡರ್ಪೋಕ್. ಭಾರತದ ಯಾವೊಬ್ಬ ಜರ್ನಲಿಸ್ಟ್ ನ ನೇರವಾಗಿ ಓಪನ್ ಪ್ರೆಸ್ ಮೀಟ್ ಮಾಡಕ್ ಸಾಧ್ಯ ಇಲ್ಲ ಈತನಿಗೆ. ಒಬ್ಬ ಏನ ಫ್ರಿಡ್ಮನ್ ಫ್ರಿಡ್ಮನ್ ಅನ್ನೋ ಏಜ್ ಅಮೆರಿಕ ಏಜೆಂಟ್ ಅನ್ನ, ಡೊನಾಲ್ಡ್ ಟ್ರಂಪ್ ಏಜೆಂಟ್ ಅನ್ನ ಕೂರಿಸ್ಕೊಂಡು ಪುಂಖಾನ್ ಪುಂಕೋ ಕತೆ ಹೊಡಿತಾ, ಹರಿಕತೆ ಹರಿಕತೆ ದಾಸ ಹರಿಕತೆ ದಾಸ ಅಂತ ಹೇಳ್ತಾ ಹೋಯ್ತು. ಈ ಫ್ರಿಡ್ಮನ್ಗೆ ಕೊಟ್ಟಂತ ಸಂದರ್ಶನದಲ್ಲಿ ಚೀನಾ ಜೊತೆ ಸಹಜವಾಗಿ ಸುಧಾರಿಸ್ತೀವಿ ಅಂತೇಳಿ ಹೇಳ್ತಾರೆ. ಎರಡ್ ಸಾವಿರದ ಹದಿನಾಲ್ಕು ಹಿಂದೆ ನಮ್ಗೆ ಯಾವ ಗಲಾಟೆನೇ ಇರಲಿಲ್ಲ ಅಂತ ಹೇಳಿ ನರೇಂದ್ರ ಮೋದಿ. ಸೊ ತಕ್ಷಣವೇ ಚೀನಾ ಸ್ಪಂದನೆ ಮಾಡುತ್ತೆ, ಹೌದು ಅಮೆರಿ ಇಂಡಿಯಾ ಜೊತೆ ನಮ್ಗೆ ಯಾವುದೇ ವಿವಾದ ಇಲ್ಲ, ನಾವು ಚೆನ್ನಾಗಿದ್ದೀವಿ ನಾವು ಅಂತ ಹೇಳಿ. ಸೊ ಅವ್ರು ಬಿಡ್ತಾರ ಅವರು ಚಾನ್ಸ್. ಸೊ ಅವ್ರು ಆಲ್ರೆಡಿ ಈಗಾಗಲೇ ಕಿಲೋಮೀಟರ್ಗಳೇ ಬಂದಾಗಿದೆ, ಸೇನಾ ಸೇನಾ ಪ್ರದೇಶಗಳನ್ನು ನಿರ್ಮಾಣ ಮಾಡಲಾಗಿದೆ, ವ್ಯಾಪಾರದ ರಸ್ತೆಗಳ ನಿರ್ಮಾಣ ಮಾಡಲಾಗಿದೆ, ಗ್ರಾಮಗಳ ನಿರ್ಮಾಣ ಮಾಡಲಾಗಿದೆ, ಎಲ್ಲವನ್ನು ಮಾಡಿದ್ದಾರೆ. ಇದೇನೂ ಆಗಿಲ್ಲ ಅಂತ ಹೇಳಿ ಕಣ್ಣು ದೇಶಕ್ಕೆ ಕಣ್ಣೊರೆಸ್ತಾ ಇದ್ರು ನರೇಂದ್ರ ಮೋದಿ. ಇವತ್ತು ಅದೆಲ್ಲ ಮಾಡಿದ್ಮೇಲೆ ಸಹಜ ಸ್ಥಿತಿ ಇರ್ಬೇಕು ಅಂದ್ರೆ, ಸಹಜ ಸ್ಥಿತಿ ಅಂದ್ರೆ ಅವ್ರನ್ನ ಹೊಡೆದಾಕ್ತೀರಾ, ಅವ್ರನ್ನ ಗಡಿನ ಆಚೆ ಕಳಿಸ್ತೀರಾ, ಅಥವಾ ಅವ್ರಿಗೆ ಬಿಟ್ಕೊಟ್ಬಿಡ್ತೀರಾ? ಬನ್ನಿ ಮಾಡ್ಕೊಳ್ಳಿ, ಏನ್ ಬೇಕೋ ಮಾಡ್ಕೊಳ್ಳಿ. ಸ್ಟಾರ್ಲಿಂಕ್ ಬಿಟ್ಕೊಟ್ರಲ್ಲ ಎಲಾನ್ ಮಸ್ಕ್ ಅವ್ರಿಗೆ, ಹಾಗೆ ಬಹುಶಃ ಅದೇ ದಾರಿ ಅಂತ ಕಾಣಿಸುತ್ತೆ. ಸೊ ಚೀನಾ ಜೊತೆ ಈ ರೀತಿಯ ಸಂಬಂಧ ಸುಧಾರಣೆ ಮಾಡ್ಕೊಳ್ತೀವಿ ಅಂತ ಹೇಳ್ತಾನೆ, ಪಾಕಿಸ್ತಾನ ಜೊತೆ ಯುದ್ಧ ಮಾಡ್ತೀವಿ ಅನ್ನೋದನ್ನ ಪರೋಕ್ಷವಾಗಿ ಹೇಳ್ತಾ ಇದ್ದಾರೆ. ಬಹುಶಃ ಆ ವಿರೋಧ ಪಕ್ಷಗಳಿಗೂ ಆ ಜಡ್ಜ್ ಮಾಡಕ್ಕಾಗದೇ ಇರತಕ್ಕಂಥ ಮಾತುಗಳು ಅವರ ಮಾತುಗಳಲ್ಲಿ ಇದಾವೆ, ಒಳ ಮಾತುಗಳು. ಈ ಒಳ ಮಾತುಗಳನ್ನ ಅರ್ಥ ಮಾಡ್ಕೊಂಡ್ರೆ ನ್ಯಾಷನಲ್ ಎಮರ್ಜೆನ್ಸಿನ ಹೇರೋಕ್ಕೆ, ಒನ್ ನೇಷನ್ ಒನ್ ಒನ್ ಎಲೆಕ್ಷನ್ ಜಾರಿ ಮಾಡೋದಕ್ಕೆ, ಸೌತ್ ಇಂಡಿಯಾ ನಾರ್ತ್ ಇಂಡಿಯಾ ಅಂತ ಹೇಳ್ತಾ ಜನರಿಗೆ ಅಶಾಂತಿ ಎಬ್ಬಿಸ್ತಾ, ನಾವು ನಾರ್ತ್ ಇಂಡಿಯಾದವರಿಗೆ ಹಿಂದಿ ಹಿಂದಿಗಳ ಹಿಂದಿ ಭಾಷೆ ಇಡೀ ದೇಶದಲ್ಲಿ ಮಾತಾಡ್ಬೇಕು ಅಂತೇಳಿ ಹಿಂದಿ ಭಾಷೆನ ಹೇಳ್ತಾ ಅದರಲ್ಲೂ ಮೂಲಕ ಜನರನ್ನ ಹೊಡಿತಾ ತನ್ನ ಅಧಿಕಾರವನ್ನ ಕಾಯಮಾಗಿ ಇಟ್ಕೊಳ್ಳೋದು ಮತ್ತು ಇವರಿಗೆ ಕಾಯಂ ಇಟ್ಕೊಳ್ಳೋಕೆ ಅನುಕೂಲ ಮಾಡಿಕೊಡ್ತಕ್ಕಂಥದ್ದು ಗೋಧಿ ಮೀಡಿಯಾ, ಗುಲಾಮಿ ಪತ್ರಕರ್ತರು ಮತ್ತು ಅಂಧಭಕ್ತರು. ಇವ್ರಿಗೆ ಓದಿರ್ತಾರೆ, ಕೆಲಸ ಇರಲ್ಲ, ಪತ್ರಕರ್ತರಾಗಿರ್ತಾರೆ, ಕೆಲಸ ಇರಲ್ಲ, ಬೇರೆ ಏನೇನೋ ಕೆಲಸ ಬರೋ ಕೆಲಸ ಇರಲ್ಲ. ಅವ್ರಿಗೇನ್ ಕೆಲಸ ಅಂದ್ರೆ ಮೋದಿ ಕೊಟ್ಟ ಪ್ರಸಾದವನ್ನ, ಅಂದ್ರೆ ಮಾತುಗಳನ್ನ, ವಿಡಿಯೋಗಳನ್ನ ಹೆಚ್ಚು ಹೆಚ್ಚು ಪ್ರಸಾರ ಮಾಡೋದು. Share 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 the spread the poison, spread the fake news. ಅತಿ ಅತಿ ದೇ ಯಾವ ದೇಶದಲ್ಲಿ ಅತಿ ಹೆಚ್ಚು ಫೇಕ್ ನ್ಯೂಸ್ ಸ್ಪ್ರೆಡ್ ಆಗುತ್ತೆ, ಅತಿ ಯಾವ ದೇಶದಲ್ಲಿ ಅತಿ ಹೆಚ್ಚು ಹೇಟ್ ದ್ವೇಷ ಸ್ಪ್ರೆಡ್ ಆಗುತ್ತೆ ಅಂದ್ರೆ ಅದು ಇಂಡಿಯಾ. ಅದನ್ನ ಯಾರು ಮಾಡ್ತಾರೆ? ಬಿಜೆಪಿ I T cell. ಇದನ್ನ ಗ್ರೂಕ್, ಎಲಾನ್ ಮಸ್ಕ್ ಅವರ ಗ್ರೂಕ್ ಆಪ್ ಹೇಳ್ತಾ ಇದೆ ಇವತ್ತು. ಸೊ ಇದು ಇಂಟರ್ನ್ಯಾಷನಲ್ ಪಾಲಿಸಿ ನರೇಂದ್ರ ಮೋದಿ. ಇವತ್ತು ನಾವು ಒಂದು ಚರ್ಚೆನ ನಾವು ಇದು ನಾನು ಎಂಡ್ ಮಾಡ್ತೀನಿ. ಇದು ಏನು ಅಂತಂದ್ರೆ, ಬಿಜೆಪಿಯ ಎಲ್ಲೆಲ್ಲಿ ರಾಜ್ಯಗಳಿದೆಯೋ ಎಲ್ಲಾ ರಾಜ್ಯಗಳ ಮುಖ್ಯಮಂತ್ರಿಗಳು ಕರ್ನಾಟಕದ ಹೆಸರನ್ನ ಹೇಳ್ತಾರೆ.
ಕರ್ನಾಟಕದ ಸಂಸದರು, ಶಾಸಕರು, ವಿರೋಧ ಪಕ್ಷ ನಾಯಕರು ಇವತ್ತು ತುರ್ತು ಪತ್ರಿಕಾಗೋಷ್ಠಿನ ಮಾಡಿದ್ರು. ಏನು, ಮುಸ್ಲಿಮರಿಗೆ ಕರ್ನಾಟಕ ಸರ್ಕಾರ ರಿಸರ್ವೇಶನ್ ಕೊಡ್ತಾ ಇದೆ. ಮುಸ್ಲಿಮರಿಗೆ ರಿಸರ್ವೇಶನ್ ಕೊಟ್ಟಿದ್ ಯಾರು? ರಿಸರ್ವೇಶನ್ ಕೊಟ್ಟಿದ್ ಯಾರು ಮುಸ್ಲಿಂ? ಸ್ವಲ್ಪ ತಿರುಗಿ ನೋಡ್ಬೇಕು. ಮುಸ್ಲಿಮರಿಗೆ ರಿಸರ್ವೇಶನ್ ಕೊಟ್ಟಿದ್ದು ಬಿಜೆಪಿ. ಚೆಕ್ ಮಾಡಿ, ಚೆಕ್ ಮಾಡಿ ಮೇಲೆ. ಆದ್ರೆ ಕಾಂಗ್ರೆಸ್ ಕೊಟ್ರೆ ಓಲೈಕೆ, ಬಿಜೆಪಿ ಕೊಟ್ರೆ ಬ್ರದರ್ಸ್, ಶಿವಕುಮಾರ್ ಕುಮಾರಸ್ವಾಮಿ ಕೊಟ್ರೆ ಬ್ರದರ್, ಮೋದಿ ಕೊಟ್ರೆ ಬ್ರದರ್ಸ್, ಕಾಂಗ್ರೆಸ್ ಕೊಟ್ರೆ ಓಲೈಕೆ ರಾಜಕಾರಣ, ಗುಲಾಮಿ ರಾಜಕಾರಣ, ವೋಟ್ ಬ್ಯಾಂಕ್ ರಾಜಕಾರಣ. ಇದು ಇವರ ಮಾನಗೇಡಿ ರಾಜಕಾರಣ, ದ್ವಂದ್ವ ರಾಜಕಾರಣ, ಹಿಪೋಕ್ರಸಿ ಅಂತ ಕರಿತೀವಿ. ಹಿಪೋಕ್ರಸಿ ಇದು the peak of hypocrisy, the mountain of hypocrisy ಇವ್ರದ್ದು. ನೋಡಿ, ಮುಸ್ಲಿಮರಿಗೆ ಅಂತ ಎಲ್ಲೂ ಹೇಳಿಲ್ಲ. ಅಲ್ಪ ಅಲ್ಲಿ ಏನಂತಾರೆ, ಅಲ್ಪಸಂಖ್ಯಾತರು. ಅಲ್ಪಸಂಖ್ಯಾತರು ಅಂದ್ರೆ ಏನು? ಅಲ್ಪಸಂಖ್ಯಾತರು ಅಂದ್ರೆ ಕಡಿಮೆ ಸಂಖ್ಯೆಯಲ್ಲಿ ಯಾರ್ಯಾರು? ಈ ದೇಶದಲ್ಲಿ ಹಿಂದೂಗಳು ಬಹುಸಂಖ್ಯಾತರು, ಎನಿ ಕ್ಯಾಸ್ಟ್. ಯಾರ್ಯಾರು ಅಲ್ಪಸಂಖ್ಯಾತರು? ಮುಸ್ಲಿಮರು, ಕ್ರೈಸ್ತರು, ಜೈನರು, ಪಾರಸಿಕರು, ಇವರು ಅಲ್ಪಸಂಖ್ಯಾತರು. ಇವರಿಗೆ ರಿಸರ್ವೇಶನ್ ಕೊಡ್ತೀವಿ ಅಂತ ಹೇಳ್ತಾರೆ. ಮುಸ್ಲಿಮ್ಸ್ ಅಂತ ಹೇಳಿಲ್ಲ. ಆದ್ರೆ ಬಿಜೆಪಿ ಮುಸ್ಲಿಮರಿಗೆ ರಿಸರ್ವೇಶನ್ ಕೊಡ್ತಾರೆ, ಮುಸ್ಲಿಂ ರಿಸರ್ವೇಶನ್ ಕೊಡ್ತಾರೆ, ಮುಸ್ಲಿಮ್ಗೆ ಗುತ್ತಿಗೆ ರಿಸರ್ವೇಶನ್ ಕೊಡ್ತಾರೆ, ರಿಸರ್ವೇಶನ್. ಸುಳ್ಳು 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 ಸುಳ್ಳು. ಸುಳ್ಳನ್ನೇ ನಿಜ ಮಾಡತಕ್ಕಂಥ ಫ್ಯಾಕ್ಟರಿ ಬಿಜೆಪಿ. ಸೊ ಇಲ್ಲಿ ಹೇಳ್ತಾರೆ, ಜನನ್ನ ರೊಚ್ಚಿಗೆ ಎಬ್ಬಿಸ್ತಾರೆ, ಆ ಕಡೆ ಕೆಲವ್ರನ್ನ ಓಲೈಸ್ಕೊಳಕ್ ನೋಡ್ತಾರೆ, ಮತ್ತು ವಕ್ಫ್ನ ಕೈ ಹಾಕಿ ಅಲ್ಲಿ ಜ ಬಿ ಮುಸ್ಲಿಮರನ್ನ ಬಡದೆಬ್ಬಿಸ್ತಾರೆ. ಮುಸ್ಲಿಮರಿಗೂ ತಮ್ಮನ್ನ ಉಳಿಸ್ಕೋಬೇಕು. ಇಲ್ಲಿ ಏನು ಅಂದ್ರೆ ಕೊನೆ ಕೊನೆಗೆ ಏನು ಇಡೀ ದೇಶದಲ್ಲಿ ಏನ್ ನಡೀತಾ ಇದೆ ಅಂದ್ರೆ ಅಸ್ತಿತ್ವದ ಹೋರಾಟ. ಹಿಂದೂಗಳು ತಮ್ಮ ಅಸ್ತಿತ್ವ, ಅವ್ರ ಹಿಂದೂಗಳ ಅಸ್ತಿತ್ವಕ್ಕೆ ಅಪಾಯ ಬಂದಿದ್ಯಾ? ಖಂಡಿತ ಬಂದ, ಯಾವತ್ತೂ ಬಂದಿಲ್ಲ. ನಿನ್ನೆ ನಾನು ಒಬ್ರು ಮಾತಾಡ್ತಾ ಇದ್ರು, ಏಳ್ನೂರು ವರ್ಷ ನಮ್ ದೇಶ ಆಳಿದ್ರು ಬಿಡ್ರಿ, ಇವ್ರು ಆಳ್ರಿ. ಏಳ್ನೂರು ವರ್ಷ ಆಳಿದ್ರು ವಿದೇಶಿಗರು, ದಾಳಿ ಮಾಡಿ ನಮ್ಮ ದೇಶನ ಆಳಿದ್ರು, ಮುಸ್ಲಿಮರು ಆಳಿದ್ರು. ಆ ಮುಸ್ಲಿಮ್ಸ್ ರಾಜ್ಯಗಳು ಈ ದೇಶವನ್ನ ಮುಸ್ಲಿಂ ರಾಜ್ಯ ಮಾಡೋದಕ್ಕೆ ಸಾಧ್ಯ ಆಯ್ತಾ? ಮುಸ್ಲಿಂ ದೇಶ ಮಾಡೋದಕ್ಕೆ ಸಾಧ್ಯ ಆಯ್ತಾ? ಇಡೀ ಎಲ್ಲರನ್ನೂ ಮುಸ್ಲಿಮರಾಗಿ ಪರಿವರ್ತನೆ ಮಾಡಕ್ ಸಾಧ್ಯ ಆಯ್ತಾ ಆ ರಾಜರುಗಳಿಗೆ? ಏಳ್ನೂರು ವರ್ಷ ಹೋಗ್ಲಿ, ಇನ್ನೂರ್ ಮುನ್ನೂರು ನಾನ್ನೂರು ವರ್ಷ ಬಂದ್ರು ಬ್ರಿಟಿಷರು, ಅವ್ರ ಕೈಲಿ ಈ ದೇಶನ ಕ್ರೈಸ್ತ ದೇಶ ಮಾಡಕ್ಕಾಯ್ತಾ? ಆಗ್ಲೇ ಆಗದೆ ಇದ್ದಿದ್ದು. ನಮ್ಗೆ ಎಜುಕೇಶನ್ ಇರ್ಲಿಲ್ಲ, ಯಾವುದೇ ಸೋಷಿಯಲ್ ಮೀಡಿಯಾ ಇರ್ಲಿಲ್ಲ, ಯಾವುದೇ ಟೆಕ್ನಾಲಜಿ ಇರ್ಲಿಲ್ಲ, ಆಗ್ಲೇ ಯಾರಿಗೂ ಏನು ಅಂತ ಗೊತ್ತಿರ್ಲಿಲ್ಲ, ಧರ್ಮದ ಬಗ್ಗೆ ಗೊತ್ತಿರ್ಲಿಲ್ಲ, ಆಗ್ಲೇ ಮಾಡಕ್ಕಾಗ್ದಿಲ್ಲ. ಈಗ ನಾವೆಲ್ಲ ಎಜುಕೇಟೆಡ್, ನಮ್ಗೆಲ್ಲವೂ ನಾಲೆಡ್ಜ್ ಇದೆ, ಯಾವ್ದು ಸರಿ ಯಾವ್ದು ತಪ್ಪು ಅಂತ ನಮ್ಗೆಲ್ಲ ಗೊತ್ತಾಗುತ್ತೆ. ನಾವು ಅತಿ ಹೆಚ್ಚು ಓದ್ಕೊಂಡಿದೀವಿ, ಸಾಕ್ಷರತೆ ಪ್ರಮಾಣ ಜಾಸ್ತಿ ಆಗಿದೆ. ಈಗ ನಮ್ಮನ್ನು ಹೇಗೆ ಅವರು ಇಸ್ಲಾಂ ಮಾಡೋದಕ್ಕೆ ಸಾಧ್ಯ? ಇಸ್ಲಾಂ ಪ್ರಾಬಲ್ಯ ಹೇಗೆ ಸಾಧ್ಯ?
ಅಲ್ವಾ? ಈ ಇದೊಂದು ಸಣ್ಣ ಕಾಮನ್ ಸೆನ್ಸ್ ನಮ್ಗೆ ಬರುತ್ತೆ. ಸೊ ಈ ಭಯವನ್ನ, ಮುಸ್ಲಿಂ ಫೋಬಿಯಾನ ಹುಟ್ಟು ಹಾಕಿ ಹಿಂದೂಗಳನ್ನ ಬಡಿದೆಬ್ಸೋದು, ಹಾಗೆ ಮುಸ್ಲಿಮರಿಗೆ ನಿಮ್ಮ ಆಸ್ತಿ ಕಿತ್ಕೋತೀವಿ, ನಿಮ್ಮನ್ನ ಬಗ್ಗು ಬಡಿತೀವಿ, ನಿಮ್ second second division second division citizens ನೀವು, ನೀವು ಈ ದೇಶದ ಬದುಕಕ್ ಲಾಯಕ್ಕಿಲ್ಲ ಅಂತ ಹೇಳಿ ಅವರನ್ನ ಒಂದ್ ಕಡೆ ಬಗ್ಗು ಬಡಿತಾ ಅವರನ್ನ ಹುಚ್ಚೆಬ್ಬಿಸ್ತೀವಿ. ಇಲ್ಲಿ ಇವ್ರಿಗೆ ಮುಸ್ಲಿಂ ಭಯ ಹುಟ್ಟಿಸ್ತೀವಿ, ಇವ್ರಿಗೆ ಬದುಕಕ್ಕಾಗದೇ ಇರೋ ಭಯ ಹುಟ್ಟಿಸ್ತೀವಿ. ಭಯ ಭಯ ಹುಟ್ಟಿಸ್ತಾ ಹುಟ್ಟಿಸ್ತಾ ತಾವು ಮಾತ್ರ ಸಾವಿರಾರು ಕೋಟಿ ಸಾವಿರಾರು ಕೋಟಿ ಆಸ್ತಿ ಮಾಡ್ಕೋತಾ, ತಮ್ಮ ಮಕ್ಕಳನ್ನ ಇಂಟರ್ನ್ಯಾಷನಲ್ I C C ಕ್ರಿಕೆಟ್ಗೆ ಚೇರ್ಮನ್ ಮಾಡ್ತಾ, ತಮ್ಮ ಮಕ್ಕಳನ್ನ ಲಂಡನ್ ಅಮೆರಿಕಾ ಯೂನಿವರ್ಸಿಟಿಲಿ ಓದಿಸ್ತಾ, ಅವ್ರು ನೋಡಿ ರಾಜಕಾರಣಿಗಳು ಯಾವ ಮಕ್ಕಳು ಕೂಡ ಭಾರತದಲ್ಲಿ ಇಲ್ಲ. ಇದು ನೋಡೆ ಭಾರತದ ಎಲ್ಲ ಶ್ರೀಮಂತರುಗಳು, ಅತಿ ಬುದ್ಧಿವಂತರುಗಳು ಭಾರತ ದೇಶನ ಬಿಟ್ಟು ಹೋಗ್ತಾ ಇದ್ದಾರೆ ಹೋಗ್ತಾ ಇದ್ದಾರೆ. ಅದಕ್ಕೆ ಕಾರಣ ಅಂದ್ರೆ ನರೇಂದ್ರ ಮೋದಿಯ ದ್ವೇಷ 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 ದ್ವೇಷ. ಇವತ್ತು ಇಡೀ ದೇಶದಲ್ಲಿ ಅತಿ ಹೆಚ್ಚು ದ್ವೇಷ ವಿಷ ಕಾರೋ ರಾಜಕಾರಣಿ ಅಂದ್ರೆ ನರೇಂದ್ರ ಮೋದಿ. ಅತಿ ದ್ವೇಷ ವಿಷ ಕಾರೋ ಸಂಸ್ಥೆ ಆರ್ ಎಸ್ ಎಸ್, ಅತಿ ದ್ವೇಷ ವಿಷ ಕಾರೋ ಪಕ್ಷ ಬಿಜೆಪಿ, ಅತಿ ಹೆಚ್ಚು ಹಣ ಸಂಪಾದನೆ ಮಾಡಿರೋ ಪಕ್ಷ ಬಿಜೆಪಿ. ಈ ದೇ ಈ ವಿಶ್ವದಲ್ಲಿ ಅಶಾಂತಿ ತರೋದಕ್ಕೆ ಹಾತೊರಿತಕ್ಕಂಥ ಪಕ್ಷ ಬಿಜೆಪಿ. ಇದು ಬಹಿರಂಗ ಯಾರು ಬೇಕಾದ್ರೂ ಹೇಳ್ಬೋದು, ಎಲ್ಲರಿಗೂ ಗೊತ್ತಿರ್ತಕ್ಕಂಥ. ಸೊ ಈ ಈ ದ್ವೇಷ ಮತ್ತು ಇದೆಲ್ಲ ಕೂಡ ನಡೀತಾ ಇರತಕ್ಕಂಥದ್ದು ಮುಸ್ಲಿಮರಿಗೆ ಮೀಸಲಾತಿ ಅಂತ ಹಬ್ಸಿ ಜನರಿಗೆ ಭಯ ತರಿಸ್ತಾರೆ. ಆದ್ರೆ ನಿಮ್ಗೆಲ್ಲ ಗೊತ್ತಿರ್ಬೋದು, ಆರ್ಥಿಕತೆ ಆರ್ಥಿಕ ಸ್ಥಿತಿ ಆಧಾರದ ಮೇಲೆ ನಾವು ಹತ್ತು ಪರ್ಸೆಂಟ್ ರಿಸರ್ವೇಶನ್ ಕೊಟ್ಟಿದ್ವಿ ಬ್ರಾಹ್ಮಣರಿಗೆ. ಇದೊಂದೇ ಆರ್ಥಿಕವಾಗಿ ಹಿಂದುಳಿದತಕ್ಕಂಥ ವರ್ಗ, economical weaker section, E W S, economical weaker section ಬ್ರಾಹ್ಮಣರು ಮಾತ್ರನಾ ಪ್ರಶ್ನೆ ಇದು. ಅವ್ರಿಗೆ ಮಾತ್ರ ಹತ್ತು ಪರ್ಸೆಂಟ್. ಅವ್ರ ಎಷ್ಟು ಜನ, ಅವ್ರ ಎಷ್ಟು ಪರ್ಸೆಂಟ್ ಜನ ಇದ್ರೆ ಎರಡು ಪರ್ಸೆಂಟ್ ಜನ, ಎರಡರಿಂದ ಮೂರು ಪರ್ಸೆಂಟ್ ಜನ. ಅವ್ರು ನೀವು ಹತ್ತು ಪರ್ಸೆಂಟ್ ರಿಸರ್ವೇಶನ್ ಕೊಟ್ರಿ. ಹೇಗ್ ಕೊಟ್ರಿ, ಯಾರು ಕೊಟ್ರು, ಯಾವಾಗ ಕೊಟ್ರು, ಇದೆಲ್ಲ ನಿಮ್ಗೆ ಗೊತ್ತಲ್ವಾ? ಯಾರಾದ್ರೂ ಕೇಳಿದ್ರ ಯಾಕೆ ಕೊಟ್ರಿ ಅವ್ರಿಗೆ ಅಂತ ಹೇಳಿ? ಎರಡು ಪರ್ಸೆಂಟ್ ಜನಕ್ಕೆ ಹತ್ತು ಪರ್ಸೆಂಟ್ ರಿಸರ್ವೇಶನ್ ಯಾಕೆ ಕೊಟ್ರಿ? ಇಲ್ಲಿ ಮುಸ್ಲಿಮರಿಗೆ ಅಂತ ಎಲ್ಲೂ ಹೇಳೇ ಇಲ್ಲ, ಅಲ್ಪಸಂಖ್ಯಾತರಿಗೆ ಅಂತ ಹೇಳಿ. ಅಲ್ಪಸಂಖ್ಯಾತರು ಅಂದ್ರೆ ಯಾರು? ನಾನು ಆಗ್ಲೇ ಹೇಳಿದ್ದೀನಿ, ಮತ್ತೆ ರಿಪೀಟ್ ಮಾಡೋದು. ಸೊ ಇದು ದೇಶನ ಹೊಡಿತಕ್ಕಂತ ವಿಧಾನ. ಈ ವಿಧ ಧರ್ಮದ ಧರ್ಮದ ಭಯ, ಧರ್ಮದ ಅಫೀಮನ್ನು ತುಂಬಿಸಿ ಜನರನ್ನ ಹೊಡಿತಕ್ಕಂಥ ರೀತಿ, ಹುಚ್ಚು ರೀತಿ. ಸೊ ಇದಕ್ಕೆ ಇಡೀ ದೇಶದ ಬಲಿ ಕೊಡೋದಕ್ಕೆ ಇವತ್ತು BJP, Modi, R S S ready ಆಗಿದ್ದಾರೆ. ಇದಕ್ಕೆ ತಕ್ಕಂತೆ ಅವರ ಸಂಸದರು, ಎಂ ಎಲ್ ಎಗಳು ಕುಣಿತಾ ಇರ್ತಾರೆ, ಕುಣಿತಾ ಇರ್ತಾರೆ, ಕುಣಿತಾ ಇರ್ತಾರೆ, ಬಾಯಿ ಬಂದಾಗ ಮಾತಾಡ್ತಾರೆ. ಒಂದ್ ಕಡೆ ಮುಸ್ಲಿಂ ಪರವಾಗಿ ಮಾತಾಡ್ತಾರೆ, ಇನ್ನೊಂದ್ ಕಡೆ ಮುಸ್ಲಿಂ ವಿರುದ್ಧ ಮಾತಾಡ್ತಾರೆ.
ಸೊ ಇದು ಜನ ಅರ್ಥ ಮಾಡ್ಕೋಬೇಕು. ಈ ಜನ ಅರ್ಥ ಆಗದೇ ಇರಲಿ ಅಂತಲೇ ಇಡೀ ದೇಶವನ್ನ ಇವತ್ತು ತುರ್ತು ಪರಿಸ್ಥಿತಿಯ ಕಡೆಗೆ ತಿರುಗಿಸ್ತಾ ಇದ್ದಾರೆ. ವೆರಿ ಶಾರ್ಟ್ಲಿ ಕಾದ್ ನೋಡ್ತಾ ಇರಿ. ಏಪ್ರಿಲ್ ತಿಂಗಳಿಗೆ ಏಪ್ರಿಲ್ ತಿಂಗಳಿಗೆ ಆ ನಾಲ್ಕನೇ ತಾರೀಕು ಬಜೆಟ್ ಅಧಿವೇಶನ ಮುಗಿಯುತ್ತೆ. ಅದರ ನಂತರ ನಮ್ಮ ದೇಶದ ಚಿತ್ರಣವೇ ಬದಲಾಗುತ್ತೆ. ಇದು ನನ್ನ ಆಂಟಿಸಿಪೇಟ್, ಇದು ನನ್ನ future future talk, future thought. ಇದು ಏನಾಗುತ್ತೆ ನಮ್ಮ ದೇಶ ಒನ್ ನೇಷನ್ ಒನ್ ಎಲೆಕ್ಷನ್ ಜಾರಿ ಮಾಡೋದಕ್ಕೆ ಇದಕ್ಕಿಂತ ಶುಭ ಸಂದರ್ಭ, ಶುಭ ಮುಹೂರ್ತ, ಶುಭ ಅಕೇಶನ್ ಇನ್ ಯಾವುದು? ಕಾಯ್ತಾ ಇರಿ, ನೋಡ್ತಾ ಇರಿ, ಏನೇನ್ ಮಾಡ್ತಾರೆ ಮೋದಿ ಅಂಡ್ ಟೀಮ್, ಛೋಟಾ ಬೈ ಟೀಮ್, ಮೋಟಾ ಬೈ ಟೀಮ್ ಎಲ್ಲ ಏನೇನ್ ಮಾಡ್ತಾರೆ ನೋಡ್ತಾರೆ. ಮತ್ತೆ ನೋಡ್ತಾ ಸುಮ್ಮನೆ ಕುತ್ಕೊಂಡ್ರೆ ಕೊನೆಗೆ ನೀವು ನೋಡೋದಕ್ಕೆ ಏನು ಇರೋದಿಲ್ಲ. ಇದನ್ನ ಇವ್ರು ವಿರೋಧಿಸಿ, ಇವ್ರನ್ನ ತಡೀರಿ, ಇವ್ರನ್ನ ಕೆಳಗಿಳಿಸಿ, ಅದೊಂದೇ ನಿಮ್ಗೆ ಇರ್ತಕ್ಕಂಥದ್ದು. ಜೈ ಹಿಂದ್.